ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿ ಪೂರ್ವಭಾವಿ ಸಭೆ ಜನತಾದಳದ ತಾಲೂಕು ಅಧ್ಯಕ್ಷರಾದ ಎಸ್.ಎ. ಮಲ್ಲೇಶ್ರವರ ಅಧ್ಯಕ್ಷತೆಯಲ್ಲಿ ಮಾಜಿ ಸಚಿವರು, ಮಾಜಿ ಶಾಸಕರು ಸಿಎಸ್ ಪುಟ್ಟರಾಜುರವರ ನೇತೃತ್ವದಲ್ಲಿ ಪಾಂಡವಪುರ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ನೆರವೇರಿತು. ಸಭೆಯ ಕುರಿತು ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜುರವರು ಮಾತನಾಡಿ, ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಈಗಾಗಲೇ ಮಾಡಬೇಕಾಗಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವಾಗಿದ್ದ ಕಾರಣ ಹಾಗೆ ಮುಂದೆ ಬರುವಂತಹ ಟಿಎಪಿಸಿಎಂಎಸ್ ಚುನಾವಣೆ ಮತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿರುವುದರಿಂದ ಈ ದಿನ ಸಭೆ ಕರೆಯಲಾಗಿದೆ ಎಂದರು. ಸಭೆಯಲ್ಲಿ ಎಲ್ಲರ ಜೊತೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಅಭ್ಯರ್ಥಿಗಳನ್ನು ಘೋಷಿಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಎಸ್.ಎ. ಮಲ್ಲೇಶ್ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಮಂಜುನಾಥ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರು ಜ್ಯೋತಿ ಲಕ್ಷ್ಮಿ ಬಿವೈ ಬಾಬು, ಪುರಸಭಾ ಸದಸ್ಯರಾದ ಸೋಮಶೇಖರ್, ಗಿರೀಶ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಸುಶೀಲಮ್ಮ, ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ವಾಸು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಚೆಲುವೇಗೌಡ ಬಕೋಡಿ, ನಂಜೇಗೌಡ, ಎಂಬೆಟ್ಟಳ್ಳಿ ದ್ಯಾವಪ್ಪ, ಶಂಕರಣ್ಣ, ಕನಗನಮರಡಿ ಬೊಮ್ಮರಾಜು, ಟೌನ್ ಗುರು, ಸಗಾಯಂ ಆನಂದಣ್ಣ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ನಮ್ಮ ಪಕ್ಷದ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಆಯೋಜನೆ ಮಾಡಿರ್ತಕ್ಕಂಥ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲೇಶಣ್ಣವರೇ, ಪುರಸಭಾ ಅಧ್ಯಕ್ಷರಾದಂಥ ಶ್ರೀಮತಿ ಜ್ಯೋತಿಬಾಬು ಅವರೇ, ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದಂಥ ಸುಶೀಲಕ್ಕ ಅವರೇ, ಹಾಗೆ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದಂಥ ಮಂಜಣ್ಣ ಅವರೇ, ನಮ್ಮ ದುದ್ದಪುರಿಯ ಸಂಸಳ್ಳಿ ಶಿವಶಂಕರಣ್ಣ ಅವರೇ, ಮುದುಗುಂದೂರು ಗ್ರಾಮ ಪಂಚಾಯತಿಯ ನಿಕಟಪೂರ್ವ ಅಧ್ಯಕ್ಷರಾದಂಥ ಶಂಕರೇಗೌಡ್ರೆ, ಮಂಡ್ಯ ಎಪಿಎಂಸಿ ಅಧ್ಯಕ್ಷರಾದಂಥ ಮಾದೇಗೌಡ್ರೆ, ನಮ್ಮೆಲ್ಲ ಮಾರ್ಗದರ್ಶಕರು ಹಿರಿಯರಾದಂಥ ಗುಣಣ್ಣ ಅವರೇ, ಹಾಗೆ ನಮ್ಮ ಒಡನಾಡಿ ಚಂದ್ರಣ್ಣ ಅವರೇ, ನಮ್ಮನ್ನೆಲ್ಲ ಒಂದು ರೀತಿ ಭಕ್ತಿಯ ಕಡೆ ಮನಸ್ಸನ್ನು ಯಾವತ್ತೂ ಕ್ರೋಢೀಕರಿಸುವಂಥ ಹಿರಿಯರಾದಂಥ ದ್ಯಾವಪ್ಪ ಅವರೇ, ಹಾಗೆ ಸಗಾಯಣ್ಣ ಅವರೇ, ಹಾಗೆ ನಮ್ಮೆಲ್ಲರ ಹಿರಿಯರಾದಂಥ ನಂಜೇಗೌಡ್ರೆ, PLD bank ಅಧ್ಯಕ್ಷರಾದಂಥ ಚೆಲುವೇಗೌಡ್ರೆ, ನಮ್ಮ ಮೇಲ್ಕೋಟೆ ಹೋಬಳಿಯ ನಮ್ಮ ಹಿರಿಯ ಮುಖಂಡರಾದಂಥ ಸಮರಳ್ಳಿ ಆನಂದಣ್ಣ ಅವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲಕ್ಕಿಂತ ಎಲ್ಲ ಭಾಗದಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಆತ್ಮೀಯ ಬಂಧು, ದಿನ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು ನಾವೀಗಾಗಲೇ ಪಕ್ಷದ ನೋಂದಣಿ ಕಾರ್ಯಕ್ರಮವನ್ನು ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕರೆಸಿ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದಿರ್ತಕ್ಕಂಥ ನಮ್ಮೆಲ್ಲ ಸಹಕಾರಿ ಬಂಧುಗಳನ್ನು ಅಭಿನಂದಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಆಯೋಜನೆ ಮಾಡಿಕೊಂಡಿದ್ದು, ಹಲವಾರು ಕಾರಣಗಳಿಂದ ಇವತ್ತು ಆ ಕಾರ್ಯಕ್ರಮ ಮುಂದೂಡ್ತಾನೆ ಬಂದಿದೆ. ಇವತ್ತು ಒಂದು ಬಹುಮುಖ್ಯವಾಗಿ ನಾವೀಗಾಗಲೇ ಈ ಸಭೆಯನ್ನು ಕರಿಬೇಕಾದಂಥ ಅನಿವಾರ್ಯತೆ. ಇದೇ ತಿಂಗಳು 28ನೇ ತಾರೀಕು ನಮ್ಮ TAPCMSನ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆಯನ್ನು ಇವತ್ತು ಚುನಾವಣಾಧಿಕಾರಿಗಳು ಫಿಕ್ಸ್ ಮಾಡಿದ್ದಾರೆ. ಆ ಕಾರಣದಿಂದ ನಾವು ಈ ಚುನಾವಣೆ ಈ ಸಭೆಯನ್ನು ಮಾಡಲೇಬೇಕಾದಂಥ ಅನಿವಾರ್ಯ ಬಂದಂಥ ಕಾರಣದಿಂದ ಇವತ್ತು ಇಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಇವತ್ತು ನಾನು ವಿನಂತಿ ಮಾಡ್ತಕ್ಕಂಥದ್ದಿಷ್ಟೇ, ಮೊದಲಿಗೆ ಪಕ್ಷದ ವತಿಯಿಂದ ಇವತ್ತು ದುದ್ದಾವಳಿ ಸೇರಿದಾಗೆ ನಮ್ಮ ಹೆಚ್ಚು ಕಮ್ಮಿ ಒಂದು 35 ಬ್ಯಾಂಕ್ಗಳ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಒಂದು 25 ಬ್ಯಾಂಕ್ಗಳಲ್ಲಿ ನಮ್ಮ ನಿರ್ದೇಶಕರು ಗೆದ್ದು ಆಡಳಿತವನ್ನು ಹಿಡಿಯುವಂಥ ಒಂದು ವ್ಯವಸ್ಥೆನ ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ಮಾಡಿದ್ದೀರಿ. ಹಾಗಾಗಿ ನಿಮಗೆ ಬಹುಮುಖ್ಯವಾಗಿ ನಿಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಅದಕ್ಕಿಂತ ಮಿಗಿಲಾಗಿ ಇವತ್ತೇನು PLD bank ಚುನಾವಣೆ, ಆ ಚುನಾವಣೆಯಲ್ಲೂ ನಮ್ಮ ಆಡಳಿತ ಮಂಡಳಿಯನ್ನು ಗೆಲ್ಲಿಸಿ ನೂತನ ಅಧ್ಯಕ್ಷ ಆಗಿಲ್ಲೇ ಚೆಲುವೇಗೌಡರು, ಹಿರೇಮಳ್ಳಿ ಚೆಲುವೇಗೌಡರು ಗುರು ಪಕ್ಕೋಡಿಯರು ಕೂತಿದ್ದಾರೆ, ಅವರನ್ನ ಅಧ್ಯಕ್ಷರಾಗಿ ಮಾಡಿದ್ದೀರಿ. ಆ ಕಾರಣದಿಂದ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಬಹುತೇಕ ಸಂಪೂರ್ಣವಾಗಿ ಗೆಲ್ಬೋದು PLD bank. ನಮ್ಮವರೇ ನಾವು ಗೆಲ್ಬೇಕು, ನಮ್ಮವ್ರನ್ನೇ ಸೋಲಿಸ್ಬೇಕು, ನಾವು ಗೆಲ್ಬೇಕು. ಪ್ರಕಾಶ್ ನಗ್ತಾವ್ ನಂಗಂದ್ರೆ ನಿಂದು ಅದೇ ಕೆಲಸ ಆಗಿರ್ಬೇಕು ಅಂತ ಕಾಣ್ತದೆ ಅದೇಣ. ಹಂಗಾಗಿ ಆ ಕಾರಣದಿಂದ ನಮ್ಮ 3-4 ಸೀಟ್ ಸೋತು. ಬಹುತೇಕ ಏನ್ ಚಿನಕುರಳಿ ಕ್ಷೇತ್ರ ಸೋಲಿಸಿ ಬಹುತೇಕ ಏನ್ MLA ಗೆದ್ದಂಗೆ ಆಡಿದ್ರು ಪಾಪ ಕಾಂಗ್ರೆಸ್ ನಾಯಕರುಗಳು. ಇರ್ಲಿ, ಅದಕ್ಕೆಲ್ಲ ಮುಯಿ ಮುಯಿ ನಾವು ತೀರ್ಸ್ಕೊತೀವಿ. ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿದ್ದಾರೆ, ಅವ್ರ ಸಮ್ಮುಖದಲ್ಲಿ ಹೇಳಲೇಬೇಕಾಗುತ್ತೆ. ಒಂದನ್ನ ನಾವಲ್ಲಿ ಸ್ಪಷ್ಟಪಡಿಸ್ಬೇಕಾಗುತ್ತೆ. ಎರಡು ಬಾರಿ ಇವತ್ತೇನು ನಾವೆಲ್ಲ ಆರಾಧಿಸ್ತಕ್ಕಂಥ ಆ ಮಂಜುನಾಥೇಶ್ವರನ ಒಂದು ಸನ್ನಿಧಿಗೆ, ಆ ಪರಮಾತ್ಮನಿಗೆ ಕಳಂಕ ತರುವಂತ ಒಂದು ಪ್ರಯತ್ನವನ್ನ ಮಾಡಿ ಇವತ್ತು ಜೈಲು ಕಂಬಿ ಎಣಿಸ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಬಹುತೇಕ ಮುಂದಿನ ದಿನಗಳಲ್ಲಿ ಇವತ್ತು ಆ ಪರಮಾತ್ಮನ ಒಂದು ಅವಕೃಪೆಗೆ ಒಳಗಾದಂಥವರು ಯಾವ ರೀತಿ ಭಸ್ಮ ಆಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಬಹುತೇಕ ಆ ಸ್ಥಿತಿ ಕಾಂಗ್ರೆಸ್ ಪಕ್ಷದವರಿಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಕಾರಣ ಆದ್ರೂ ಇಷ್ಟೇ, ಇವತ್ತು ಮಂಡ್ಯ ಅಂದ್ರೆ ಇಂಡಿಯಾ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಈ ಜಿಲ್ಲೆನಲ್ಲಿ 100ಕ್ಕೆ 95 ಭಾಗನೇ ಹಿಂದೂ ದೇವರುಗಳನ್ನ ಪೂಜೆ ಮಾಡ್ತಕ್ಕಂಥ ಜನ ಇಲ್ಲಿರುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಗಣಪತಿ ಕೂರಿಸಿ ಗಣಪತಿ ಬಿಡ್ಲಿಕ್ಕೂ ಇವತ್ತು ಎಷ್ಟು ಮಟ್ಟಿಗೆ ಒಂದು ದೊಡ್ಡ ಹುನ್ನಾರವನ್ನು ನಡೆಸ್ತಾರೆ ಅಂತಕ್ಕಂಥದ್ದನ್ನ ಕಳೆದ ಬಾರಿ ನಾಗಮಂಗಲದಲ್ಲಿ ಪಾಪ ವ್ಯವಸ್ಥಿತವಾಗಿ ಮಾಡ್ತಿದ್ದಂಥ ಕಾರ್ಯಕ್ರಮವನ್ನ ಗೌರ್ಮೆಂಟ್ ಬಸ್ಸಲ್ಲಿ ತಗೊಂಡೋಗಿ ಗಣಪತಿ ವಿಸರ್ಜನೆ ಮಾಡುವಂಥ ಕೆಲಸವನ್ನ ಆ ಜಿಲ್ಲಾ ಮಂತ್ರಿ ಮಾಡಿಸ್ತಾ. ಇವತ್ತು ಬಹುತೇಕ ಮದ್ದೂರಲ್ಲೂ ಅದೇ ಆಗಿರ್ತಕ್ಕಂಥದ್ದು. ಬಹಳ SP ಹೇಳ್ತಾ ಇದ್ರು ನೆನ್ನೆ, ನಮ್ಮ ಕಾನ್ಸ್ಪೆನ್ಸಲ್ಲೂ ಅಲ್ಲಿ ಗಲಾಟೆ ಆಗುತ್ತೆ ಅಂತ ನಾವು ಭಾವಿಸಿರ್ಲಿಲ್ಲ ಸರ್. ಯಾವ ಅಯೋಧ್ಯೆ ಚನ್ನಪಟ್ಟಣದಿಂದ ಬಂದು ಇವತ್ತು ಆ ವ್ಯವಸ್ಥೆನ ಹಾಳು ಮಾಡಿ ಇವತ್ತು ಆ ಮುಸ್ಲಿಂ ಮುಖಂಡರೇ ಹೇಳ್ತಾ ಇದ್ದಾರೆ, ನಾವು ಈ ಅಯೋಧ್ಯೆ ಮಾಡಿರೋದು ತಪ್ಪು ಅಂತ. ಇವತ್ತು ನಮಗೆಲ್ಲ ಈ ಜಿಲ್ಲೆಗೆ ಮಸಿ ಬಳಿಯುವಂತ ಕೆಲಸ ಮಾಡ್ಬಿಟ್ರು ಅಂತೇಳಿ ಹೇಳ್ತಾರೆ. ಪಾಪ ಜಿಲ್ಲಾ ಮಂತ್ರಿ ಎಷ್ಟು ಚೆನ್ನಾಗಿ ಅಂದ್ರೆ ನಮ್ಗೇನು ಮಾಡಕ್ಕೆ ಕೆಲಸ ಇಲ್ವಂತೆ ಬಿಜೆಪಿಯವ್ರಿಗೂ JDSನವ್ರಿಗೂ. ಅವರು ಬೇಕು ಅಂತ ಕುಚೋದ್ಯ ಮಾಡ್ಬಿಟ್ರು ಅಂತೇಳಿ ಮಾತಾಡುವಂಥ ಮಾತುಗಳನ್ನ ಮಾತಾಡಿ ಇಂಥ ಹೀನಾಯ ಸ್ಥಿತಿಯಲ್ಲಿ ಈ ಜಿಲ್ಲೆನ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದನ್ನ ಇವತ್ತು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹುತೇಕ ನಿಮ್ಮೆಲ್ಲರ ಆಶೀರ್ವಾದ, ಇವತ್ತು ನನಗೆ ಯಾವುದೋ ಒಂದು ಕಳಂಕ, ನಾನು ನಿರಪರಾಧಿ. ಮಂಡ್ಯ ಕೆರೆಯಲ್ಲಿ 107 ಸೈಟ್ಗಳನ್ನು ಹಂಚಿದ್ರು. ಆ ಸೈಟ್ ತಗೊಂಡಿದ್ದಂಥ ಆ ಸೈಟ್ ಸಾಹುಕಾರ ಓನರ್ಗಳು ಮನೆ ಕಟ್ಟಲಿಕ್ಕೆ ಯೋಗ್ಯತೆ ಇಲ್ಲ ಅಂತೇಳಿ 107 ಸೈಟ್ಗಳನ್ನು ವಾಪಸ್ ಮಾಡಿದ್ರು ಮಂಡ್ಯ ಮೂಡಕ್ಕೆ. ಆ ಮಾಡಿದಂಥ ಸಂದರ್ಭದಲ್ಲಿ ಬಹುತೇಕ ನಾನು ಆಗ್ತಾನೆ 2008ರಲ್ಲಿ ಡಿಲಿಮಿಟೇಷನ್ ಆಗಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಆಯಿತು. ನನ್ನ ದುದ್ದ ಹೋಬಳಿಯಲ್ಲಿ ಸೇರ್ಕೊಂಡ ಮೇಲೆ ನಮ್ಮ ಮಂಡ್ಯ ಬಾರ್ಡ್ರು VC Puram gate ಗಂಟನೂ ಆ ಗ್ರಾಮಗಳು ದುದ್ದ ಹೋಬಳಿ ಸೇರುತ್ತೆ. ಆಗ ಅಲ್ಲಿ ಬೋರ್ಡ್ ಮೆಂಬರ್ ಮೂಡಾಕು ನಮ್ಮನ್ನ ಬೋರ್ಡ್ ಈ ಮೇಲ್ಕೋಟೆ MLA ಯಾರು ಇರ್ತಾರೆ ಅವ್ರನ್ನ ಬೋರ್ಡ್ ಮೆಂಬರ್ ಅಂತ ಮಾಡ್ಕೋತಾರೆ. ಆ ಸಬ್ಜೆಕ್ಟ್ ತಂದರು, ಸರ್ 107 ಸೈಟು ವಾಪಸ್ ಮಾಡಿಬಿಟ್ಟಿದ್ದಾರೆ, ನಮಗೆ ಸೈಟ್ ಬೇಡ, ಆ ಮನೆ ಕಟ್ಟಕ್ಕಾಗಲ್ಲ ಕೆರೆ ಒಳಗೆ ಅಂತೇಳಿ. ಅದನ್ನ ಏನಾದರೂ ಮಾಡಿ ಯಾರೋ ರಿಯಲ್ ಎಸ್ಟೇಟ್ ಬೆಂಗಳೂರಲ್ಲಿ ಬಂದವರು ಸರ್, ಒಟ್ಟಿಗೆ ಮಾರ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಸಾಲ ತಗೊಂಡಿದ್ದೀವಿ ಸರ್, ದುಡ್ಡು ಕಟ್ಕೊಡ್ತೀವಿ ಅಂತೇಳಿ ಆ ಕಮಿಷನರು ಅಧಿಕಾರಿಗಳು ಹೇಳಿದ್ರು. ರೀ, ನೀವು ಯಾವ ರಿಯಲ್ ಎಸ್ಟೇಟ್ ಬೆಂಗಳೂರಲ್ಲಿ ಮಾರಕ್ಕೆ ಸೈಟ್ ತಗೊಂಡಿರೋದು, ಆಯ್ತು ಅವ್ರು ಬೇಡ ಅಂತ ಸೈಟ್ ವಾಪಸ್ ಕೊಟ್ಟವ್ರೆ. ಇನ್ನೊಂದ್ಸಲ ಕಾಲ್ ಮಾಡಿ ಲೋಕಲ್ ಆಗಿ ಬರಲೇ ಇಲ್ವಾ, ಈಗೆಲ್ಲ ಅಲ್ಲಿ ಬೋರ್ಡ್ ಮೆಂಬರ್ ಆದವ್ರಿಗೆ ಆಫೀಸ್ ಮಾಡೋಕ್ಕೋ ಮತ್ತೊಂದಕ್ಕೋ ಅವತ್ತೇನು ರೇಟ್ ಮಾಡುತ್ತೆ ಬಜಾರ್ ರೇಟು ಫಿಕ್ಸ್ ಮಾಡಿದ್ದೀರಿ. ಯಾರು ಬರಲಿಲ್ಲ ಅಂದ್ರೆ ನಮಗೂ ಒಂದೊಂದು ಬರೀ, ನಿಮ್ಗೆ ತೊಂದರೆ ಇಲ್ಲ, ಅದು ದುಡ್ಡು ಕಟ್ಬಿಟ್ಟು ಬೇಕಾದ್ರೆ ನಾವು ಬರ್ಸ್ಕೊತೀವಿ, ಬರಲ್ಲ ಆಮೇಲೆ ಯೋಚನೆ ಮಾಡೋಣ ಯಾಕೆ ಬರಲಿಲ್ಲ ಅಂದ್ರೆ ಅಂತೇಳಿ ಮಾಡಿದ್ವಿ. ಅವತ್ತು ಆ ಸೈಟ್ಗಳನ್ನ ಕಾಲ್ ಮಾಡಿ ತಿರ್ಗಾ ಅರ್ಜಿ ತಗೊಂಡ್ರು. ಒಂದ್ ರೀತಿ ಸರಿಯಾಗಿ ಬಂದ್ವಿ. ಇವತ್ತು ಯಾರೋ ಒಬ್ರು ಇಬ್ರು ನಮ್ಗೆ ಸೈಟ್ ಸಿಗ್ಲಿಲ್ಲ ಅನ್ನೋರು ಲೋಕಾಯುಕ್ತ ಕೊಟ್ಟರು. ಲೋಕಾಯುಕ್ತದಲ್ಲೂ ಸರಿಯಾಗಿ ಹಂಚಿದ್ದಾರೆ ಅಂತ ಆಯ್ತು. ಹೊರಗೆ ತಗೊಂಡೋಗಿ ಕೇಸ CBI ಕೊಟ್ಬಿಟ್ರು. ದೊಡ್ಡ ಹುನ್ನಾರ ನಡೆದೋಯ್ತು. ಏನಾದ್ರು ಮಾಡಿ ಪುಟ್ಟರಾಜ್ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತೇಳಿ. ನಾನು ಆ ಮೀಟಿಂಗ್ ಹೋಗಿಲ್ಲ, ಆ ಡಿಸಿಷನ್ಗೆ ಸೈನ್ ಹಾಕಿಲ್ಲ, ಒಂದು ಇಷ್ಟೇ ಹೇಳಿದ್ದು, ಯಾರೂ ಬರಲಿಲ್ಲ ಅಂದ್ರೆ ನಾವು ಬೇಕಾದ್ರೆ ಈಗ ಮಂಡ್ಯದಲ್ಲಿ ಕಳೆದ 17 ವರ್ಷದಿಂದ ಬಾಡಿಗೆ ಮನೇಲಿ ಇದೀವಿ. ಅಲ್ಲಿ ಆಫೀಸ್ ಮಾಡ್ಕೊಂಡು ನನ್ನ ದುದ್ದ ಹೋಬಳಿಯ ಕಾರ್ಯಕರ್ತರು ಮುಖಂಡರು ಬಂದ್ರೆ ಅವ್ರ ಕಷ್ಟ ಸುಖ ವಿಚಾರ ಮಾಡ್ಲಿಕ್ಕೆ ಅಂತೇಳಿ ಯಾರು ಬರಲಿಲ್ಲ ಕೊಡಿ ಅಂತ ಹೇಳಿದ್ವಿ. ಬಜಾರ್ ರೇಟ್ಗೆ 1,000 ಜಾಸ್ತಿ ನನಗೆ ಫಿಕ್ಸ್ ಮಾಡಿಸಿ ಆ ಸೈಟನ್ನು ಅಲಾಟ್ ಮಾಡಿದ್ವಿ. ತಗೊಂಡೋಗಿ CBI ಕೊಟ್ರಪ್ಪ. ಬಹುತೇಕ ಅಂತ 10 ಸೈಟ್ ತಗೋಬೋದಿತ್ತು ನಾನು. ಅಷ್ಟು ನಮ್ಮನ್ನ ಜೀವ ಹಿಂಡಾಕ್ಬಿಟ್ರು. ಏನಾರು ಮಾಡಿ ಈ ಜೀವಮಾನದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕೇಸ್ ಹಾಕೊಂಡಿಲ್ಲ, ಕೊಡೋದ್ ಕೊಟ್ಟ CBIಗೆ ಕೊಟ್ಟು ಜೈಲು ಹಾಕ್ಸ್ಬೇಕು ಅಂತೇಳಿ ಬಹಳ ದೊಡ್ಡ ದೊಡ್ಡ ಹುನ್ನಾರ ನಡೆದೋಯ್ತು. ಆದ್ರೂ ನ್ಯಾಯದೇವತೆ ನಮ್ಮ ಪರ ಇದ್ರು, ಹೈಕೋರ್ಟಲ್ಲಿ ಗೆದ್ದಿದ್ವಿ. ಇವತ್ತು ತಿರ್ಗಾ CBIನವರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಇದು CBI ಕೋರ್ಟ್ಗೆ ಯೋಗ್ಯತೆನೇ ಇಲ್ಲ ಅಂತ, ಯಾವುದೇ ತಪ್ಪು ಮಾಡಿಲ್ಲ ಪುಟ್ಟರಾಜು ಅಂತೇಳಿ ಡಿಸಿಷನ್ ಆಗಿ ಇವತ್ತು ನಿಮಗೆ ಆ ಕಳಂಕ ಹೋಗಲಾಡಿಸುವಂತ ಕೆಲಸ ನಿಮ್ಮ ಆಶೀರ್ವಾದದಿಂದ ಆಗಿದೆ. ಇಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡಿದ್ದೀವಿ. ಬಹುತೇಕ ಕಳೆದ 2023 ಚುನಾವಣೆಯಲ್ಲಿ ಬಹುತೇಕ ನಮಗೆ 82,250 ಓಟ್ ಬಂದರು. ಇವತ್ತು ಬಹುತೇಕ ನಮ್ಮ ಓಟು ನಮಗೆ ಬಂದಿದೆ. ಒಂದು 10% ಓಟು ಆ ಚುನಾವಣೆ ಸಂದರ್ಭದಲ್ಲಿ ವೈದ್ಯರು ಕೂತಿರ್ತಾರೆ, ಪುಟ್ಟರಾಜು ನಡೀತದೆ ಅಂದ್ರೆ ಪುಟ್ಟರಾಜು ಕಡೆಗೆ ತುಂಬುತ್ತಾರೆ, ಇನ್ನೊಬ್ರು ನಡೀತದೆ ಅಂದ್ರೆ ಇನ್ನೊಬ್ಬ ಕಡೆ ತುಂಬುತ್ತದೆ. ಆ 10% ಜನತೆ ನಾವು ಯಾವತ್ತೂ ನಂಬ್ಕೊಂಡಿಲ್ಲ. ಈ 82,250 ಓಟ್ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ವೋಟರ್ಸ್ ಇದ್ದಾರೆ, ಅವ್ರಿಗೋಸ್ಕರ ನಮ್ಮ ಬದುಕಿರ್ತಕ್ಕ ಕೊನೆ ಉಸಿರಿರೋ ತನಕ ನಿಮ್ ಜೊತೆ ಇರಬೇಕು ಅಂತಕ್ಕಂಥದ್ದು ಅಷ್ಟೆಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಬಹುತೇಕ ಮುಂದೆ ನಾವೇನೋ ಆಗ್ಬೇಕು ಅಂತಕ್ಕಂಥ ಅಭಿಲಾಷೆನೂ ನಾವು ಇಟ್ಕೊಂಡಿಲ್ಲ. ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕು. ಪಾಂಡವಪುರ ವಿಧಾನಸಭಾ ಕ್ಷೇತ್ರದ ಕೊನೆ ಶಾಸಕ ನಾನು, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮೊದಲನೇ ಶಾಸಕ. ಸ್ವತಂತ್ರ ಬಂದ ಇತಿಹಾಸದಲ್ಲಿ ಇಲ್ಲಿ ಯಾರು ಲೋಕಸಭಾ ಸದಸ್ಯರಾಗಿರ್ಲಿಲ್ಲ. ನನ್ನ ಕನ್ಫರ್ಮ್ಸಲ್ಲೂ ನಾನು ಲೋಕಸಭಾ ಸದಸ್ಯನಾಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇವತ್ತು ದೇವೇಗೌಡರಂತ ಒಬ್ಬ ಮಹಾನಾಯಕನ ಜೊತೆ ನಾವು ಕೂತು ಅವತ್ತು ಸಂಸತ್ನಲ್ಲಿ ಕೆಲಸ ಮಾಡುವಂತ ಒಂದು ಅವಕಾಶ ಅವತ್ತು ನೀವು 16,500 ಲೀಡ್ ಕೊಟ್ಟ ಕಾರಣದಿಂದ ಅವತ್ತು ಗೆದ್ದು ಲೋಕಸಭಾ ಸದಸ್ಯರಾಗಿ ಪ್ರಪ್ರಥಮ ಬಾರಿಗೆ ಪಾಂಡವಪುರ ತಾಲೂಕಿನಲ್ಲಿ ಒಬ್ಬ ಲೋಕಸಭಾ ಸದಸ್ಯ ಆಗುವಂತ ಅವಕಾಶ ನಿಮ್ಮಿಂದ ಸಿಕ್ಕಿದೆ. ಅದಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಹಾಗೆ ಇವತ್ತು ಈ ತಾಲೂಕಿಗೆ ಮಂತ್ರಿಗಿರಿ ಸ್ವತಂತ್ರ ಬಂತಾವಿಂದ ಸಿಕ್ಕಿರ್ಲಿಲ್ಲ. ಇವತ್ತು ಅದು ನಿಮ್ಮ ಆಶೀರ್ವಾದದಿಂದ 2018ರಲ್ಲಿ MP ಆಗಿದ್ಕೊಂಡೆ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸಿ ಕುಮಾರಣ್ಣ ಅಂತ ಒಬ್ಬ ಮಹಾನಾಯಕನ ಕ್ಯಾಬಿನೆಟ್ನಲ್ಲಿ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡುವಂತ ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಿ. ಮಂತ್ರಿಯಾಗಿ ತಕ್ಷಣ ಜಿಲ್ಲಾ ಮಂತ್ರಿಯಾಗಿಯೂ ಸಹ ಜವಾಬ್ದಾರಿ ನಿರ್ವಹಿಸುವಂತ ಅವಕಾಶ ನಿಮ್ಮ ಆಶೀರ್ವಾದದಿಂದ ಸಿಕ್ಕಿದೆ. ಮುಂದೆ ಅದು ಏನಾದ್ರೂ ಮಾಜಿನೇ, ಇನ್ನು ಮೂರ್ ಮೂರು ಸಲ ಮಾಜಿ ಅಂತ ಯಾರು ಅನ್ನಕ್ಕಿಲ್ಲ. ಮಾಜಿ ಶಾಸಕ, ಮಾಜಿ ಶಾಸಕ ಅಂತ ಅನ್ನೋದು, ಮಾಜಿ ಲೋಕಸಭಾ ಸದಸ್ಯ ಮೂರು ಬಾರಿ ಆದ್ರೂ ಮಾಜಿ ಲೋಕಸಭಾ ಸದಸ್ಯ ಅಂತಾನೆ ಅನ್ಕೊಳ್ಳೋದು. ತಿರ್ಗಾ ಮಾಜಿ ಮಂತ್ರಿ ಅಂದ್ರೆ ಮೂರು ಸಲ ಆದ್ರೂ ಮಾಜಿ ಮಂತ್ರಿ ಅಂತಾನೆ ಅನ್ನೋದು. ಬಹುತೇಕ ಈ ಸಲ 2024ರ ಲೋಕಸಭಾ ಚುನಾವಣೆಗೆ 3 ತಿಂಗಳಿಗಿಂತ ಮುಂಚೆ ಪ್ರಾರಂಭ ಆಯಿತು. ದೇವೇಗೌಡಾಜಿಯವರು, ಕುಮಾರಣ್ಣ ಅವರು, ನಿಖಿಲ್ ಅವರು ನೀವೇ ಅಭ್ಯರ್ಥಿ ಆಗ್ಬೇಕು ಅಂತೇಳಿ ನಾನು ಕೊನೆ ಗಂಟೆ ತಳ್ಕೊಬಂದು ಕೊನೆಯಲ್ಲಿ ನಾನೇ ಗೌಡ್ರು ಕೂರಿಸ್ಕೊಂಡು ದಯಮಾಡಿ ನಾನು ಹೋದ್ರೆ ತಿರ್ಗಾ ಲೋಕಸಭಾ 100ಕ್ಕೆ 100 ಭಾಗ ಈ ಸಲ ಯಾರೇ ನಿಂತರು ನಾವು ಮಂಡ್ಯದಲ್ಲಿ ಗೆಲ್ತೀವಿ. ಕುಮಾರಣ್ಣ ಅವ್ರನ್ನ ನಾವು ಅಭ್ಯರ್ಥಿ ಮಾಡಿ ಗೆಲ್ಲಿಸ್ಕೊಂಡ್ರೆ ಇವತ್ತು ಏನು ಈ ದೇಶವನ್ನು ಮುನ್ನಡೆಸ್ತಾ ಇರತಕ್ಕಂಥ ನರೇಂದ್ರ ಮೋದಿಜಿಯವ್ರ ಜೊತೆ ಒಬ್ಬ ದೊಡ್ಡ ಮಂತ್ರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಬಲವಂತವಾಗಿ ಬಂತಂದು ಅವ್ರನ್ನ ಆಶೀರ್ವಾದ ಮಾಡಿದ್ರಿ, ಬಲವಂತವಾಗಿ ಕ್ಯಾಂಡಿಡೇಟ್ ಮಾಡಿದ್ವಿ. ಬಹುತೇಕ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ರೀತಿಯಲ್ಲಿ 51,000 ಲೀಡ್ ಕೊಡುವ ಕುಮಾರಣ್ಣವ್ರಿಗೆ ಲೀಡ್ ಕೊಟ್ಟು ಲೋಕಸಭಾ ಸದಸ್ಯರಾಗಿ ಆಶೀರ್ವಾದ ಮಾಡಿದ್ದೀರಿ. ಆ ಕಾರಣದಿಂದ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಏನು ತಳ್ಕಾಡೋರು ಆಗ್ಲಿ, ಅದ್ರ ಬಗ್ಗೆ ಏನು ತಲೆಕೆಡಿಸ್ಕೋಬೇಡಿ, ಜನವೇ ಬುದ್ಧಿ ಕಲಿಸ್ತಾರೆ. ಈಗ ನಮ್ಮಲ್ಲೇ ಏನು 100ಕ್ಕೆ 100 ಭಾಗ ಮುಂದೊಂದು ಆಡ್ತಾರೆ, ಹಿಂದೊಂದು ಆಡೋ ಜನ ನಮ್ಮೆಲ್ಲ ಇಲ್ಲೆಲ್ಲ ಬರ್ದಿಟ್ಕೊಂಡಿದ್ವಿ, ಅದ್ರ ಬಗ್ಗೆ ಯಾರು ತಲೆಕೆಡಿಸ್ಕೋಬೇಡಿ. ಇವತ್ತು ಬಹುತೇಕ 35 ವ್ಯವಸಾಯ ಸೇವಾ ಸಹಕಾರದ ಸಂಘದಲ್ಲಿ ಇವತ್ತು ಹೆಚ್ಚು ಕಮ್ಮಿ 23 ದುದ್ದ ಹೋಬಳಿ ಸೇರಿದಾಗೆ 23, 24 ಸೊಸೈಟಿಗಳಲ್ಲಿ ಇವತ್ತು ನಮ್ಮ ಆಡಳಿತ ಮಂಡಳಿಯನ್ನ ತಂದುಕೊಡುವಂತ ಕೆಲಸ ಮಾಡಿದ್ದೀರಿ. ನಡೆದಂತ PLD ಬ್ಯಾಂಕ್ನಲ್ಲಿ ಗೆಲ್ಲಿಸ್ಕೊಡುವಂತ ಕೆಲಸ ಮಾಡಿದ್ದೀರಿ. ಇವತ್ತು ಇದೇ ತಿಂಗಳು 28ಕ್ಕೆ ಈಗ TAPCMS ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಇದೆ. DCC bank ಡೆಲಿಗೇಷನ್ಗಳಿಗಾಗಲೇ ಮಾಡಿ ಕಳಿಸಿ ವೋಟ್ ಲಿಸ್ಟ್ ರೆಡಿ ಆಗ್ತಾ ಇದೆ. ಎಲ್ರಿಗೂ ಏನು 25 ಜನ ಇದ್ರೆ 25 ಜನನು ನಾವು DCC bank director ಮಾಡೋಕ್ಕಾಗಲ್ಲ. 25 ಜನನು ನಾವು TAPCMS director ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲೂ ಕೊಟ್ಟಿದ್ದೀವಿ, ಎಲ್ಲೂ ಕೊಟ್ಟಿಲ್ಲ, ಅವೆಲ್ಲನ ಒಂದು ಕಮಿಟಿ ಮಾಡ್ತೀವಿ. ನಾವೆಲ್ಲ ಅದು ಕೂತು ತೀರ್ಮಾನ ಮಾಡಿ ನಾವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ. ಇವತ್ತು ದಯಮಾಡಿ ಯಾರ್ಯಾರು ಆಕಾಂಕ್ಷಿತರಿದ್ದೀರಿ ಬಂದು ದಯಮಾಡಿ ಇಲ್ಲಿ ಹೆಸರು ಬರೆಸಿ, ನಿಮ್ಮ ಅಭಿಪ್ರಾಯಗಳು ಹೇಳಿ. ಇನ್ನೇನಾದ್ರು ವಿಚಾರಗಳಿದ್ರೆ ಪಾರ್ಟಿ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರಗಳು ಮಂಡಿಸಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು. ನಿಖಿಲ್ ಅವರು ಇಡೀ 80 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಾವು ಈಗಾಗಲೇ ಕಳೆದ ಏನು ಧರ್ಮಸ್ಥಳದ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಮುನ್ನ ಮಾಡಬೇಕಾಗಿತ್ತು, ಆ ಧರ್ಮಸ್ಥಳದ ಕಾರ್ಯಕ್ರಮ ಫಿಕ್ಸ್ ಆದ ಕಾರಣದಿಂದ ಮುಂದಕ್ಕೆ ಹಾಕಿದ್ದೀವಿ. ಇವತ್ತಿಗೆ ತಿರ್ಗಾ 25ಕ್ಕೆ ಮಾಡಬೇಕು ಅಂತಿದ್ವಿ.
ಅವತ್ತು ದೆಹಲಿನಲ್ಲಿ ಒಂದು ಅವರಿಗೆ ಕಾರ್ಯಕ್ರಮ ಇರೋ ಕಾರಣದಿಂದ ಇನ್ನೊಂದು ವಾರ ಮುಂದಕ್ಕಾಗಿ ಅಂತಕ್ಕಂಥದ್ದನ್ನ ಈಗ ತಾನೇ ನಾನು ದೂರವಾಣಿ ಮುಖಾಂತರ ತಿಳಿಸಿದ್ದಾರೆ. ಆ ದಿನಾಂಕವನ್ನ ಕೇಳಿ ಡೇಟನ್ನ ನಾವು ಫಿಕ್ಸ್ ಮಾಡ್ತೀವಿ. ಏನು ನೂತನ ಸಹಕಾರಿ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ನಮ್ಮೆಲ್ಲ ಪ್ರಮುಖರನ್ನ ಅವತ್ತು ಅಭಿನಂದಿಸುವಂಥದ್ದು, ನಿಮಗೆ ಗೌರವ ತರ್ತಕ್ಕಂಥದ್ದನ್ನ ರಾಜ್ಯ ಮಟ್ಟದ ನಾಯಕರುಗಳಲ್ಲಿ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆ ಕಾರ್ಯಕ್ರಮವನ್ನ ಡೇಟ್ ದಿನಾಂಕ ಮಾಡಿ ಗೊತ್ತುಪಡಿಸ್ತೀವಿ. ಅವತ್ತು ಆ ಕಾರ್ಯಕ್ರಮನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಯಾರ್ಯಾರು ಮೊದಲು ಈಗಾಗಲೇ DCC ಬ್ಯಾಂಕ್ಗೆ ಏನು ಡೆಲಿಗೇಷನ್ ತಂದಿದ್ದೀರಿ, ಅದರಲ್ಲಿ ನಿಮ್ಮ ಯಾರ್ಯಾರು ಡೆಲಿಗೇಷನ್ ಅಂತಕ್ಕಂಥದ್ದನ್ನ ನಿಮ್ಮ ಸೊಸೈಟಿ ಹೆಸರು ಪರಿಚಯ ಮಾಡ್ಕೊಂಡು ಒಂದು ಮಾತನ್ನು ಹೇಳಬೇಕು. ಆಕಾಂಕ್ಷಿತರಾಗಿದ್ರೆ ನಾನು ಆಕಾಂಕ್ಷಿತನಾಗಿದ್ದೀನಿ, ಪಕ್ಷ ಏನ್ ತೀರ್ಮಾನ ಮಾಡುತ್ತೋ ಈ ಸಭೆ ಸಾಕ್ಷಿಯಾಗಿ ನಾನು ನಡ್ಕೋತೀನಿ ಅಂತಕ್ಕಂಥದ್ದನ್ನ ಈ ಸಭೆ ಮುಂದೆ ಹೇಳಿ ನೀವು ಕೂತ್ಕೋಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಒಬ್ಬೊಬ್ಬರಾಗಿ ಬಂದು ಹೇಳ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಕೂಡ ಬೈಂಡ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ಸಭೆ ಮೂಲಕ ಕಟ್ಟಾಗಿ ಕೊಡ್ತಾರೆ.
ಆಕಾಂಕ್ಷಿತ ಏನು ಸರಿಯಾಗಿ ಹೇಳಪ್ಪ ನೀನು. ಆಕಾಂಕ್ಷಿತ ಏನು ಅಂತ ಹೇಳುತ್ತೆ ಅದು.
ಪಕ್ಷ ತಗೊಳ್ಳುವಂತ ತೀರ್ಮಾನ ನಾನೇನು.
ಬನ್ನಿ ಸರ್, ದೊಡ್ಡ ಬನ್ನಿ.
ಮತ್ತೊಮ್ಮೆ ಸಂಘದಿಂದ ಅನಿಲ್ ಕುಮಾರ್ ಅಂತ ಮಾತಾಡ್ತಾ ಇರೋದು. ಡೆಲಿಗೇಷನ್ ನಮಗೆ ಆಗಿರೋದು. ಅಭ್ಯರ್ಥಿನಲ್ಲ, ಪಕ್ಷ ಏನು ಹೇಳುತ್ತೆ ಅದಕ್ಕೆ ನಾನು ತೀರ್ಮಾನ ತಗೊಳ್ತೀನಿ.
ಓಕೆ, thank you. ಬನ್ನಿ.
ಸೊಸೈಟಿಯಿಂದ ಡೆಲಿಗೇಟ್ ಆಗಿ ಆಯ್ಕೆಯಾಗಿದ್ದೀನಿ. ಪಕ್ಷ ಏನು ಹೇಳುತ್ತೋ ಅದಕ್ಕೆ ನಾನು ಬದ್ಧವಾಗಿದ್ದೇನೆ.
ನಿಮ್ಮ ಹೆಸರು ಹೇಳಿ.
ಮಂಜುನಾಥ TS ಅಂದ್ಬಿಟ್ಟು.
ನೆಕ್ಸ್ಟ್ ಬನ್ನಿ ಸರ್.
ನಮ್ಮ ನಾಯಕರು ಏನೋ ಚಾನ್ಸ್ ಕೊಟ್ಟರೆ ನಿಂತ್ಕೊಳ್ಳೋಣ ಅಂತಿದ್ದೀನಿ, ಅವ್ರ ತೀರ್ಮಾನ ಬಿಟ್ಟಿದ್ದೀನಿ.
Thank you sir. Anand sir. ಬಾಬಾ ದುಡ್ಡುನೇ ಎಲ್ಲ ಕತೆ ಆಯ್ತಲ್ಲ ಇದು. ಲೇಟು ಅಲ್ಲ, ಜೊತೆಲೇ ಮತ್ತೆ ಹಂಗೆಲ್ಲ ದೊಡ್ಡ ಹೇಳಿ.
ನನ್ನ ಹೆಸರು ದೊಡ್ಡೇಗೌಡ. ಬೆಂಗಳೂರು ಸೊಸೈಟಿಯಿಂದ DCC ಬ್ಯಾಂಕ್ಗೆ ಡೆಲಿಗೇಟ್ ಆಗಿದ್ದೇನೆ. ನಾಯಕರು ಏನು ತೀರ್ಮಾನ ತಗೊಳ್ತಾರೆ ಅದನ್ನು ನಾನು ಬದ್ಧನಾಗಿದ್ದೀನಿ.
ನೆಕ್ಸ್ಟ್ ಸರ್. ಅರು ಬನ್ನಿ, ಕಟ್ಟೇರಿ ಬನ್ನಿ, ಬೇಗ ಬೇಗ ಪಿಂಡೇಳಿ ಬನ್ನಿ. ನೋಡ.
ಅರವು ಸೀತಾಪುರ 4300 ಸೇರ್ದಾರಿದ್ದಾರೆ. ಆ 4300 ಸೇರ್ದಾರರಿಂದ 8 ಮೆಂಬರ್ಗಳನ್ನ ಓಟ್ ಹಾಕಿ 8 ಓಟನ್ನು ಹಾಕ್ಬೇಕು. 4300 ಸೇರ್ದಾರರು 8 ಜನರ ಅದಕ್ಕೆ ಸಪರೇಟ್ ಆಗಿ ಕ್ಯಾಂಡಿಡೇಟ್ ಮಾಡಬೇಕು. ಅದರಲ್ಲಿ 2 ಜನರಲ್ಲು, 1 2B, 2 lady ಜನರಲ್ಲು, 1 ಪರಿಶಿಷ್ಟ ವರ್ಗ, 7 ಪರಿಶಿಷ್ಟ ಪಂಗಡ, 1 2A. ಈಗ ಮೊದಲು ಜನರಲ್ ಸೀಟ್ಗೆ ಯಾರ್ಯಾರು ಆಕಾಂಕ್ಷಿತರಿದ್ರೆ ಬಂದು ಹೆಸರು ಬರೆಸ್ಬೇಕು. ಲೇಡಿಗಾದ ಇದ್ದಾಗ ನೀವು ಯಾವ್ಯಾವ ವರ್ಗದಿಂದ ನಿಂತ್ಕೋಬೇಕು ಅಂತಿದ್ರೆ ಬಂದು ಹೇಳಿ, ನೀವು ಪರಿಚಯ ಮಾಡ್ಕೊಂಡು ಹೇಳ್ಬೇಕು.
ಅಲ್ಲ, ನನ್ನ ಹೆಸರು ವಾಸುದೇವ್, ಚಿಕ್ಕಾಡೆಯಿಂದ ಬಂದಿದ್ದೀನಿ. ನಾನು ಜನರಲ್ ಸ್ಥಾನದಿಂದ ಆಕಾಂಕ್ಷಿ ಆಗಿದ್ದೇನೆ.
ನೀವ ನಿಮ್ಮ ಮನೆಯವರ?
ಅಲ್ಲ ಅಣ್ಣ, ನಾನು ಆಕಾಂಕ್ಷಿ ಆಗಿದ್ದೇನೆ. ನನಗೆ ಏನಾರ ಅವಕಾಶ ಕೊಡಲಿಲ್ಲ, ಕಾಂಪಿಟೇಷನ್ ಜಾಸ್ತಿ ಇದೆ ಅಂದರೆ ನಮ್ಮ ಮನೆಯವ್ರಿಗಾರು ಅವಕಾಶ ಕೊಡಿ, ಲೇಡಿ ಮಹಿಳಾ ಲೀಡಲ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ, thank you ಅಣ್ಣ. ನೆಕ್ಸ್ಟ್.
ನಲ್ಲಿ ನಂಬರ್ 1 ಸೊಸೈಟಿ ಅನ್ನೋ ಪ್ರಶಸ್ತಿನ ನಾವು ತಗೊಂಡಿದ್ದೀವಿ. ಕಳೆದ ಬಾರಿನೇ ನಾನು ಮಾರ್ಕೆಟಿಂಗ್ ಫೆಡರೇಷನ್ಗೆ ಸ್ಪರ್ಧೆ ಮಾಡಿ ಡೈರೆಕ್ಟರ್ ಆದಂತ ಅವಕಾಶ ಇತ್ತು. ಪುಟ್ಟರಾಜಣ್ಣ ಫೋನ್ನಲ್ಲಿ ಬೇಡಪ್ಪ ಈ ಬಾರಿ, ಮುಂದಿನ ಬಾರಿ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತಂತ ಹೇಳಿದ್ರು. ಹಂಗಾಗಿ ಈ ಬಾರಿ ಮಾರ್ಕೆಟಿಂಗ್ ಫೆಡರೇಷನ್ಗೆ ನಾನು ಸ್ಪರ್ಧೆ ಮಾಡೋಕ್ಕೋಸ್ಕರ ಬಿ ಕ್ಲಾಸಲ್ಲಿ ಜನರಲ್ ನಲ್ಲಿ ನಾನು ಅವಕಾಶ ಕೇಳ್ತಾ ಇದ್ದೀನಿ. ಅವಕಾಶ ಕೊಟ್ಟರೆ ನಿಂತ್ಕೊತೀನಿ, ಇಲ್ಲ ಪಕ್ಷ ಏನ್ ತೀರ್ಮಾನ ಮಾಡ್ತದೋ ಅದ್ರ ಅವ್ರ ಪರವಾಗಿ ಕೆಲಸ ಮಾಡಿ ನಾನು ಜವಾಬ್ದಾರಿ ತಗೊಂಡು ಕೆಲಸ.
ಆಸೀನರಾಗಿರುವಂತಹ, ಮುಖಂಡತ್ವವನ್ನು ವಹಿಸಿರುವಂತಹ ಮಾಜಿ ಮಂತ್ರಿಗಳು, ಸಂಸದರು, ಶಾಸಕರು ಆದಂತಹ ನಮ್ಮ ನೆಚ್ಚಿನ ನಾಯಕರಾದ ಶ್ರೀ ಪುಟ್ಟರಾಜರವರೇ, ಜನತಾದಳದ ತಾಲೂಕು ಅಧ್ಯಕ್ಷರಾದ ಮಲ್ಲೇಶಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಹಿರಿಯ ನಾಯಕರೇ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಮತ್ತು ಪತ್ರಿಕಾ ಮಿತ್ರರೇ, ಈಗಾಗಲೇ ನಮ್ಮ ನಾಯಕರಾದ ಪುಟ್ಟರಾಜಣ್ಣವರು ಮಾತಾಡುವಾಗ ಎಲ್ಲ ವಿಷಯನೂ ಮಾತಾಡಿದ್ದಾರೆ. ನೀವು ಪುನಃ ಅದನ್ನೇ ರಿಪೀಟ್ ಮಾಡೋದು ಬೇಡ. ನೀವೀಗೇನು ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಯನ್ನ ಮಾಡ್ತೀರಿ, ಇದು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಪೂರ್ವಭಾವಿಯಾಗಿ ಒಂದು ಪ್ರಚಾರ ಮಾಡೋದಂಗೂ ಆಗುತ್ತೆ. ಬಹುಶಃ ನೀವು ಈ TAPCMS ನೀವು ಜನರಲ್ ಚುನಾವಣೆ ಮಾಡಿದ್ರೆ ಒಂದು MLA ಚುನಾವಣೆ ಪ್ರಚಾರ ಮಾಡೋದಂಗೆ ಆಗುತ್ತೆ. ಇಡೀ ತಾಲೂಕೆಲ್ಲ ಸುತ್ತಾಡಬೇಕು. ಹಾಗೆ ಈಗಾಗಲೇ ನೀವು ಸೊಸೈಟಿಗಳನ್ನ ಮತ್ತು ಡೈರಿಗಳ ಚುನಾವಣೆಗಳು ಮಾಡಿದ್ದೀರಿ. ಯಾಕೆ ಕೇಳ್ತೀನಿ ಅಂದ್ರೆ, ನೀವು ನಿರಂತರವಾಗಿ ಮತದಾರರ ಸಂಪರ್ಕದಲ್ಲಿ ಇದ್ದೀರಾ.
ಈಗ ಈ ಒಂದು ಸಂಘಟನೆ ಮತ್ತು ಸಂಪರ್ಕ ನಮಗೆ ಅನಿವಾರ್ಯ. ಈಗ ಎಲ್ಲ ಬಂದು ಹೇಳ್ತಾ ಇದ್ರು ಇವತ್ತು 15, 16, 16, 17 ಸೊಸೈಟಿಯವರು ಬಂದು ನಾನು ಡೆಲಿಗೇಷನ್ ತಗೊಂಡಿದ್ದೀನಿ, ನಾನು ಡೆಲಿಗೇಷನ್ ತಗೊಂಡಿದ್ದೀನಿ ಅಂತ. ಅಂದ್ರೆ ಅವರೆಲ್ಲ ಜನತಾದಳದ ಬೆಂಬಲಿಗರು. ಅಲ್ಲಿಗೆ ಆ ಸೊಸೈಟಿಗಳೆಲ್ಲ ಜನತಾದಳದ ಪರವಾಗಿವೆ ಅಂತೇಳಿ ಅರ್ಥ ಆಯ್ತು. ನಾವು ವಿಧಾನಸಭಾ ಚುನಾವಣೆ ಆದ್ಮೇಲೆ ಜನರಲ್ಲಿ ಬದಲಾವಣೆ ಆಗಿದೆ, ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆ. ಈಗ ಪುನಃ ಜನತಾದಳದ ಪರವಾಗಿ ಬರ್ತಾ ಇದ್ದಾರೆ. ಸ್ಥಳೀಯ ಚುನಾವಣೆಯಲ್ಲಿ ಬಿಜೆಪಿಯವರು ಕೂಡ ಆ ಕಾರ್ಯಕರ್ತರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅದು ಕುಮಾರಣ್ಣನ ಎಲೆಕ್ಷನ್ ಅಲ್ಲಿ ಆಗ್ಲೇ ಪ್ರೂವ್ ಆಗಿದೆ. ಕಾಂಗ್ರೆಸ್ ಏನು ಒಂದು ಪುಕ್ಸಟ್ಟೆ ಗ್ಯಾರಂಟಿಗಳನ್ನ ಕೊಟ್ಟು ವೋಟ್ನ ಖರೀದಿ ಮಾಡಿದ್ರು, ಅದನ್ನ ಜನ ಒಪ್ಪಿಲ್ಲ, ಅದು ತಿರಸ್ಕಾರ ಮಾಡಿದೀವಿ ಅಂತೇಳಿ MP ಚುನಾವಣೆಯಲ್ಲಿ ತೋರಿಸ್ಕೊಂಡಿದ್ದೀವಿ ನೀವು. ನೋಡಿ, ಈಗ ಈ ಕಾಂಗ್ರೆಸ್ ಸರ್ಕಾರ ಹಲವಾರು ತಪ್ಪು ಹೆಜ್ಜೆಗಳನ್ನ ಇಟ್ಟಿದ್ದಾರೆ. ಈ ಬಿಟ್ಟಿ ಬಾಗಿಗಳನ್ನ ಕೊಟ್ಟು, ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ಊರ್ ಕಡೆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ನಿಮ್ಮೂರ್ ರಸ್ತೆನ ಒಂದು ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ನೋಡಿ, ಬೇರೆ ಊರಲ್ಲಿ ಶಾಸಕರು ಊರು ಕ್ಯಾತ್ನಲ್ಲಿ ನೀವು ಸ್ಟೇಷನ್ ಇಂದ ಕ್ಯಾತ್ನಲ್ಲಿ ಹೋದ್ರೆ ಗೊತ್ತಾಗುತ್ತೆ, ಅಲ್ಲಿಗೆ ಹೋದ್ರೆ ನೀವು ಉಗ್ರದಿಂದ ಆ ಕಡೆ ಹೋದ್ರೆ ಗೊತ್ತಾಗುತ್ತೆ ರಸ್ತೆಗಳು ಎಷ್ಟು ಹದಗೆಟ್ಟಿವೆ ಅಂತ. ಅವ್ರ ಊರಿಗೆ ಅವ್ರು ಮಾಡೋಕ್ಕಾಗಿಲ್ಲ, ಇನ್ನ ನಮ್ಮೂರು ಮಾಡಾರ? ಖಂಡಿತ ಇಲ್ಲ. ಅದನ್ನೇ ದೊಡ್ಡ ಪ್ರಚಾರ ಮಾಡ್ಕೊಂಡು ಏನ್ ಫ್ಲೆಕ್ಸ್ ಹಾಕೊಂಡು, ಓ ಶಾಸಕರು ಇದು ಈಗ ಪ್ರಾರಂಭೋತ್ಸವ ಮಾಡ್ತಾರೆ, ಇದು ಶಂಕುಸ್ಥಾಪನೆ ಮಾಡ್ತಾರೆ, ಅದನ್ನೇ ಒಂದ್ 2 ಕೋಟಿ 3 ಕೋಟಿ ಕೆಲಸನೇ, ಇಂಥವು ನೂರಾರು ಕೋಟಿ ಕೆಲಸನ ಆಗ್ಲೇ ಪುಟ್ಟರಾಜಣ್ಣವರು ಈ ಕ್ಷೇತ್ರಕ್ಕೆ ಮಾಡಿದ್ದಾರೆ. ಒಂದೇ ಒಂದು ಆ ಥರದ ಒಂದು ಜ್ಞಾಪಕ ಉಳಿಯುವಂತ ಒಂದು ಕೆಲಸ ಇಲ್ಲಿವರೆಗೆ ನಮ್ಮ ಪಾಂಡವಪುರ ತಾಲೂಕಿಗೆ ಬಂದಿಲ್ಲ. ಇನ್ನು ಉಳಿದ ಅವಧಿಗೆ ಬರುತ್ತೆ ಏನೋ ನಂಬಿಕೆ ಇಲ್ಲ ನಮ್ಗೆ. ಇವರು ಶಾಸಕರಿದ್ದೀವಿ, ಸುಮ್ಮನೆ ಜನಗಳಿಗೆ ತೋರಿಸ್ಕೊಳ್ಳೋಕೆ ಸುಮ್ಮನೆ ಒಂದು ಈ ಬಿಟ್ಟಿ ಪ್ರಚಾರವನ್ನು ತಗೊಂಡು 2 ಕೋಟಿ ಕೆಲಸನ ಎಲ್ಲ ಬನ್ನಿ, ಕಾರ್ಯಕರ್ತರೆಲ್ಲ ಬನ್ನಿ ಅಂತೇಳಿ ಸುಮ್ಮನೆ ಪೇಪರ್ಗೆ ಇವ್ರಿಗೆ ಆ ಫ್ಲೆಕ್ಸ್ ಪ್ರಚಾರ ಕೊಟ್ಟು ಸುಮ್ಮನೆ ಜೀವನವಾಗಿ ಇದ್ದಾರೆ ಅಷ್ಟೇ. ಬಟ್ ವಾಸ್ತವವಾಗಿ ಯಾವ ಕೆಲಸಗಳು ನಡೀತಾ ಇಲ್ಲ. ಉಳಿದಂಗೆ ಜಿಲ್ಲಾ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಯಾವ ಅಧಿಕಾರಿಗಳು ಇವ್ರ ಮಾತನ್ನ ಕೇಳ್ತಾ ಇಲ್ಲ. ಕಾರಣ, ಇದನ್ನ ಸಭೆಯಲ್ಲಿ ಕೆಲವು ಮಾತಾಡಬಾರ್ದು, ಆದ್ರೆ ಸೂಕ್ಷ್ಮವಾಗಿ ಹೇಳ್ತೀನಿ. ಅಧಿಕಾರಿಗಳೇ ಸುಮ್ಮನೆ ಬಂದಿಲ್ಲ ಇಲ್ಲಿಗೆ, ಎಲ್ಲ ಕೊಟ್ಟೆ ಬಂದಿರೋದು ಅವ್ರಿಗೆ.
ಅಲ್ಲಿ ಕಲೆಕ್ಷನ್ ಮಾಡಕ್ಕೊಬ್ಬ, ಇಲ್ಲಿ ನಮಸ್ಕಾರ ಮಾಡಕ್ ಇನ್ನೊಬ್ಬ. ನಾವು ನಮಸ್ಕಾರ ಅದು ನಮಸ್ಕಾರ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತ ಹೇಳಿ అందరికి ಮಂಚಿವಾಳ ಅಂತ ಎಲ್ರಿಗೂ ಒಳ್ಳೆಯವರು ಅಂತ ಅನ್ಸ್ಕೊಂಡು ಅನ್ನೋದು ಒಂದ್ ಕಡೆ, ಇನ್ನೊಂದ್ ಕಡೆ ವಸೂಲಿ ಇನ್ನೊಬ್ರು. ನೀವು ಈ ತರ ವಸೂಲಿ ಮಾಡೋದಾಗ ಅಧಿಕಾರಿಗಳು ನಿಮ್ಮ ಮಾತು ಕೇಳಾರ? ಖಂಡಿತ ಇಲ್ಲ. ಅದ್ರದ್ದು ಎಫೆಕ್ಟ್ ಯಾರಿಗೆ? ಜನಸಾಮಾನ್ಯರಿಗೆ. ಯಾವ್ದಾದ್ರು ಸಣ್ಣ ಖಾತೆಗೆ ಹೋಗು ಅಥವಾ ಏನೋ ಸಣ್ಣ ಪುಟ್ಟದಕ್ಕೆ ಹೋಗು, ನೀವೆಲ್ಲೇ ಹೋಗಿ ನಿಮ್ಮನ್ನೇ ಸುಲಿಗೆ ಮಾಡೋದು. ನಿಮ್ಮನ್ನು ಸುಲಿಗೆ ಮಾಡಿ ಅವ್ರಿಗೆ ತಲುಪಿಸ್ತಾರೆ ಅಷ್ಟೇ. ನಿಮ್ಗೆ ಸುಲಿಗೆ ಮಾಡ್ತಾರೆ, ಅವ್ರು ತಲುಪಿಸ್ತಾರೆ. ನಾವೀಗ ಅಧಿಕಾರಿಗಳನ್ನ ತಪ್ಪು ಅನ್ನೋದು ಸರಿ ಇರೋದು. ಹಾಗಾಗಿ.
ಒಂದ್ಸತಿ ಉಪಾಧ್ಯಕ್ಷರಾಗಿದ್ದೀನಿ, ಒಂದ್ಸತಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದೀನಿ, ಎರಡು ಸತಿ ಅಧ್ಯಕ್ಷರಾಗಿದ್ದೀನಿ. ವೇದಿಕೆ ಮೇಲೆ ಆಸೀನರಾಗಿರ್ತಂಥ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಪರಮೋಚ್ಚ ನಾಯಕರಾದಂಥ ಪುಟ್ಟರಾಜಣ್ಣವರೇ, ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಮಲ್ಲೇಶಣ್ಣವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಮಂಜಣ್ಣವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಗೌರವಾನ್ವಿತ ನಾಯಕರುಗಳೇ, ಪೂಜ್ಯ ಸಾರ್ವಜನಿಕ ಬಂಧುಗಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಬಹುಶಃ ಇದು ನಮ್ಮ ಟೌನ್ ಚುನಾವಣೆ ನಡೆದಾಗ ಪುಟ್ಟರಾಜಣ್ಣವರು ಆಗಿನ್ನು ಒಂದೊಂದೂವರೆ ತಿಂಗಳಾಗಿತ್ತು, ಅವಾಗಲೂ ಹೇಳಿದ್ವಿ. ಬಹುಶಃ ಈಗ ನಮಗೆಲ್ಲ ಈ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ತಂದೆ ಅಂತ ತಿಳ್ಕೊಂಡ್ರೆ ಯಾರೇ ಮದೇವರು ಪುಟ್ಟರಾಜಣ್ಣವರಂದ್ರೆ TAPC MS election ಬಂದೈತೆ, ಡೈರಿ ಎಲೆಕ್ಷನ್ ಬಂದೈತೆ, DCC bank election ಬಂದೈತೆ. ರಾಧಣ್ಣ ಹೇಳಿದ್ರು, ಒಬ್ರು ಕಾಲಿಂದ ದೇವ್ರೆ ಎಲ್ಲ ಗೆಲ್ತೀವಿ ಅಂತ. ಸತ್ಯ ಅದು. ಮೇಲ್ಕೋಟೆ ವಿಧಾನಸಭಾ
ತಂಪಳ್ಳಿ ಬಸವರಾಜಣ್ಣ ಚಂದ್ಗಲ್ ಗೌಡ್ರು ಮೇಲ್ಬನ್ನಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳವನ್ನ ಸೋಲಿಸಿದವ್ರು ಯಾರ್ರಿ? ಜನತಾದಳದವರು ಸೋಲಿಸಿದವರು. ರೈತ ಸಂಘ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಸೋಲಿಸಿಲ್ಲ. ಅದಕ್ಕೆ ರಾಧಣ್ಣ ಹೇಳುದು, ಈ ಚುನಾವಣೆ TAPC MS ಇಲ್ಲ DC bank election ಅಲ್ಲ. ಪಾಯ ಯಾವಾಗ ಗಟ್ಟಿ ಇರುತ್ತೆ, ಮೇಲೆ ಮರ ಎಲ್ಲ ಹಣ್ಣು ನೀಟಾಗಿ ಬಿಡಕ್ ಬರ್ತದೆ. ಸತ್ಯ. ಪುಟ್ಟರಾಜಣ್ಣವರು ಕೆಲವು ಸಮಯದಲ್ಲಿ ದುಡುಕ್ ಮಾತಾಡ್ತಾರೆ. ಅವ್ರು ದುಡುಕ್ ಮಾತಾಡೋದು ಯಾಕೆ ಅಂತಂದ್ರೆ, ಮೂರ್ ಜನಕ್ಕೂ ಕೆಲಸ ಮಾಡ್ತಾರೆ, ಮಾಡಿರ್ತಾರೆ, ಯಾರೋ ಇಬ್ರು ಅಡ್ಜಸ್ಟ್ ಮಾಡ್ಕೋಬೇಕು, ಮೂರನೇ ಟಿಕೆಟ್ ಕೊಡ್ತಾರೆ. ರೇ ಅವನೇನ್ರಿ ಮಾಡ್ತಾನೆ ಹೇಳ್ರಿ, ನನ್ಗೆ ಗೊತ್ತು ತೋರಿಸ್ತೀನಿ ಅಂತ ಅನ್ನೋದು. ಇವೆಲ್ಲ ಬೇಡ. ಹನಿ ಹನಿ ಕೂಡಿದ್ರೆ ಹಳ್ಳನೇ. ಅದಕ್ಕೋಸ್ಕರ ಇವತ್ತು ನಮ್ಮ ಶಿವಶಂಕರಣ್ಣವ್ರು ಹೇಳೋ ಅಧಿಕಾರಿಗೆ ಅಗಸ್ತಾರೆ ಅಂತ. ವಿಧಾನಸೌಧದಲ್ಲಿ ಪಾಂಡವಪುರ ಬಿಟ್ಟು ಹೋಗಲ್ಲ. ವಿಧಾನಸೌಧದಲ್ಲಿ ಹೋದ್ರೆ ಗೊತ್ತಾಯ್ತು ಪುಟ್ಟರಾಜಣ್ಣ ಶಕ್ತಿ. ನಾವು ಈ ತಾಲೂಕಲ್ಲಿ ಉಳಿಸ್ಕೋಬೇಕಾದಂತವ್ರು ಯಾರ್ರಿ? ನಾವಲ್ವೇನ್ರಿ? ನೀವು ಅದು ತಿಳ್ಕೊಂಡು ಮಾಡ್ಬೇಕು. TNPCS ಬಿಟ್ರೆ ಯಾರನ್ನ ಕೆಲಸದ ಆಮೇಲೆ ನೋಡ್ಕೊಳ್ಳಲ್ಲ ಪುಟ್ಟರಾಜಣ್ಣ.
ಈಗ ತಾನೇ ಈ ಸಭೆಯ ಉದ್ದೇಶ ನಮ್ಮ ಯುವ ನಾಯಕರು ಈ ತಾಲೂಕಿಗೆ ಆಗಮಿಸಿದಾಗ ನಾವೇನು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ನಾಯಕರು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ನಾವೇನು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಬಂಧುಗಳೇ, ನಾವು 40 ವರ್ಷಗಳಿಂದಲೂ ಕೂಡ ಒಂದೇ ಪಕ್ಷದಲ್ಲಿ ಏಕಪಕ್ಷೀಯವಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಪಕ್ಷ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಯಲ್ಲೂ ಕೂಡ ಹೆಚ್ಚಿನ ಅವಧಿಯನ್ನು ನಮ್ಮ ಪಕ್ಷದವರೇ ಆಡಳಿತ ನಡೆಸ್ಕೊಂಡು ಬಂದಿರೋದು. ಪುರಸಭೆ ಆಗ್ಬೋದು, PLD bank, TAPMS, housing board, ಯಾವುದೇ ಸಂಘ ಸಂಸ್ಥೆ ನೀವು ಹಿಂದಿನ ಪುಟ ತೆಗೆದು ನೋಡಿದಾಗ ನಮ್ಮ ಜಾತ್ಯತೀತ ಜನತಾ ಪಕ್ಷದವರೇ ಹೆಚ್ಚಿನ ಅಧಿಕಾರವನ್ನು ಪಡೆದಿರುವಂಥವ್ರು. ಈಗಲೂ ಕೂಡ ಅವ್ರು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ, ಇಷ್ಟು ಜನನೂ ಕೂಡ ನಾವು ಆಯ್ಕೆ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಈಗ DC bank ಹೋಗ್ಬೇಕು ಅಂದ್ರೆ ಒಬ್ಬರನ್ನೇ ಕಳಿಸ್ಬೇಕು, TAPMS 2 ಜನ ನಿಗದಿ ಆಗಿದೆ, ಅಷ್ಟು ಜನನೇ ಮಾಡೋದು. ಕೆಲವರಿಗೆ ಕಾಲಾವಕಾಶ ಸಿಗದೆ ಹೋಗೋದು. ನೀವು ಹಿಂದಿನ ಚುನಾವಣೆಗಳನ್ನು ನೋಡಿದಾಗ ಕೆಲವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಶಿವಕುಮಾರ್ ಅವರನ್ನ ನಾವು ಮನ್ಮೂಲ ಮಾಡಿದಾಗ ಅವರೇನು ಆಕಾಂಕ್ಷೆ ಪಡೆದವರಲ್ಲ. ಯಾಕೆ ಮಾಡಿದಪ್ಪ ಅಂದ್ರೆ ಆ ಚುನಾವಣೆಯನ್ನು ನಿರ್ವಹಿಸೋರಿಗೆ ಗೊತ್ತು ಆ ಕಷ್ಟ, ಅದನ್ನು ನಮ್ಮಿಂದ ಯಾರಿಂದ ಸಾಧ್ಯವಿಲ್ಲ ಅಂತೇಳಿ ಅವರು ಕೊಟ್ಟರು. ಜ್ಯೋತಿಲಕ್ಷ್ಮಿ ಅವರನ್ನು ಕೂಡ ನಾವು ಪುರಸಭೆ ಮಾಡಿದಾಗ ಅವರಿಂದ ನಮ್ಮ ನಾಯಕರಿಗೆ ಯಾವುದೇ ಹಿನ್ನೆಲೆಯಿಂದ ಯಾವುದೇ ಥರ ಆಕಾಂಕ್ಷೆಯಿಂದ ಮಾಡಲಿಲ್ಲ. ಏನೋ ಒಂದು ಹಣದ್ದೋ ಇಲ್ಲ ಮುಂದೆ ಏನೋ ಅನುಕೂಲ ಆಗುತ್ತೋ ಅಂತ ಏನೋ ಮಾಡಲಿಲ್ಲ. ಬಾಬು ನಡೆದುಕೊಂಡಂಥ ರೀತಿ ಅವನ ನಿಷ್ಠೆಗೆ ಅವನು ಸೂಕ್ತ ಅಂತ ಮಾಡಿದ್ರೆ ಹೊರತು ಬೇರೆ ಅನ್ಯತಾ ಯಾವುದೇ ಕಾರಣದಿಂದ ಮಾಡಲಿಲ್ಲ. ಆದ್ರಿಂದ ಅವರು ಒಂದು ಒಬ್ಬರನ್ನ ಆಯ್ಕೆ ಮಾಡಬೇಕಾದ್ರೆ ಪೂರ್ವಭಾವಿಯಾಗಿ ಯೋಚನೆ ಮಾಡಿ ಆಯ್ಕೆ ಮಾಡ್ತಾರೆ. ತಾವು ಅನ್ಯತಾ ತಪ್ಪು ಭಾವನೆ ಮಾಡ್ತಾರೆ. ನಾವು ಯಾರು ಆಯ್ಕೆ ಮಾಡ್ತೀವಿ ನಾವೆಲ್ಲರೂ ಸೇರಿ ಆ ಅಭ್ಯರ್ಥಿಗೆ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಅವ್ರನ್ನ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.